Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ದಿನವೇ ಆಗೋಯ್ತು ನಾನು ವೀಡಿಯೋನ ಅಪ್ಲೋಡ್ ಮಾಡಿ. ಸ್ವಲ್ಪ ಕೆಲಸಗಳಲ್ಲಿ ಬ್ಯುಸಿ ಇದ್ದೆ. ಅಂತ ಇಂಪಾರ್ಟೆಂಟ್ ಕೆಲಸಗಳು ಅಲ್ಲ, ಆದರೆ ಸ್ವಲ್ಪ ಕೆಲಸಗಳಲ್ಲಿ ಬ್ಯುಸಿ ಇದ್ದೆ. ಏನಪ್ಪ ಇದು ವಿಡಿಯೋ ಓಪನ್ ಮಾಡ್ತಾ ಇದ್ದಂಗೆ BP check ಮಾಡ್ತಾರೋ ತೋರಿಸ್ತಾ ಇದ್ದೀನಿ ಅಂತ ಅನ್ಕೋತಾ ಇದ್ದೀರಾ? ಮನೆಗಳ ಹತ್ರನೇ ನಮ್ಮೂರಲ್ಲಿ ಬಂದು BPನ ಚೆಕ್ ಮಾಡಿ ಹೇಳಿಬಿಟ್ಟು ಹೋಗ್ತಾರೆ, ಎಷ್ಟಿದೆ ಏನೋ, ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ ಅಂತೆಲ್ಲ. ನಮ್ಮ ಅಜ್ಜಿ ಮತ್ತು ಅಮ್ಮ ಎಲ್ಲ ಕೂಡ ಚೆಕ್ ಮಾಡಿಸ್ಕೊತಾಯಿದ್ರು. ನಾನು ಡೆಲಿವರಿ ಆದಮೇಲೆ ಚೆಕ್ ಮಾಡಿಸೇ ಇಲ್ಲ, ತುಂಬ ದಿನ ಆಗೋಗಿತ್ತು. ಸರಿ ಅಮ್ಮ ಮಾಡಿಸು ಮಾಡಿಸು ಅಂಥೇಳಿ ಹಿಂಸೆ ಕೊಡ್ತಾಯಿದ್ರು. ಅಂದರೆ ಶುಗರು ಸ್ವಲ್ಪ ಮಾವಿನಹಣ್ಣೆಲ್ಲ ಜಾಸ್ತಿ ತಿಂದಿದ್ವಿ, ಹಾಗಾಗಿ ಚೆಕ್ ಮಾಡಿಸು ಚೆಕ್ ಮಾಡಿಸು ಅಂತ ಹೇಳಿಬಿಟ್ಟು ಹಿಂಸೆ ಕೊಡ್ತಾಯಿದ್ರಾ. ಸರಿ ಆಯಿತು ಮಾಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಮಾಡಿಸ್ದೆ. ನಂಗೆ ಸ್ವಲ್ಪ ಭಯ ಆಗ್ತಾಯಿತ್ತು. ಅದು ಇದರಲ್ಲಿ ಸೂಜಿಲಿ ಚುಚ್ತಾರಲ್ಲ ಬ್ಲಡ್ ಬರ್ಸೋದಕ್ಕೆ, ಶುಗರ್ ಚೆಕ್ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು, ಅವಾಗ ಸ್ವಲ್ಪ ನನಗೆ ಅದು ಭಯ. ಹಾಸ್ಪಿಟಲಲ್ಲಿ ಆ ಥರ ಹೋದಾಗೆಲ್ಲ ಚೆಕ್ ಮಾಡೋರು, ಅದು ಏನೇನು ಚೆಕ್ ಮಾಡೋರೋ <laughs> ಪ್ರೆಗ್ನೆನ್ಸಿ ಟೈಮಲ್ಲಂತೂ. ಅದಕ್ಕೆ ಭಯ ಬಂದುಬಿಟ್ಟಿತ್ತು. ಚೆಕ್ ಮಾಡಿಸ್ಕೊಳ್ಳಲ್ಲ ಅಂತ ಎಷ್ಟು ಹೇಳಿದ್ರು ಕೇಳಲಿಲ್ಲ ಅಮ್ಮ, ಹಿಂಸೆ ಕೊಟ್ಟು ಮಾಡಿಸಿದ್ರು. ಆಮೇಲೆ ಇದು ನೋಡಿ ಪಾಪು ಫುಲ್ಲು ಖುಷಿಯಾಗ್ಬಿಡ್ತಾನೆ ಅಮ್ಮನ ಮನೆಗೆ ಹೋದರೆ. ಆಮೇಲೆ ನುಗ್ಗೆಕಾಯಿ ಮರದಲ್ಲಿ ನುಗ್ಗೆಕಾಯಿ ಬಿಟ್ಟಿತ್ತು, ಸಾಂಬಾರು ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ಅಮ್ಮ ನನ್ನ ತಂಗಿ ಕೈಲಿ ಕೇಳಿಸ್ತಾಯಿದ್ರು. ಹಾಗೆ ಪಾಪು ಹಣ್ಣು ತಿನ್ನಿಸ್ತಾಯಿದ್ರು ಅಮ್ಮ, ಆ್ಯಪಲ್ ಏನೋ ತಿನ್ನಿಸ್ತಾಯಿದ್ರು. ಅವನಿಗೆ ವಾಟ್ರ್ ಆ್ಯಪಲ್ ನಾವು ಬೆಳೆದಿದ್ದೀವಲ್ಲ ಅದಂದರೆ ತುಂಬ ಇಷ್ಟ. ತುಂಬ ಇಷ್ಟಪಟ್ಟು ಅವನೇ ಕೇಳಿ ಈಸ್ಕೊಂಡು ತಿಂತಾನೆ. ಆದರೆ ಇದು ಇವಾಗ ಖಾಲಿ ಆಗಿಬಿಟ್ಟಿದೆ. ನೆಕ್ಸ್ಟ್ ಬ್ಯಾಚ್ ಕೂಡ ರೆಡಿ ಆಗ್ತಾಯಿದೆ. ಅದು ಇನ್ನೊಂದು ತಿಂಗಳು ಇಲ್ಲ 2 ತಿಂಗಳಲ್ಲಿ ತಿನ್ನೋಷ್ಟು ದಪ್ಪ ಆಗಿ ಬರುತ್ತೆ. ಆಮೇಲೆ ಇದು ನೆಕ್ಸ್ಟ್ ಡೇ ಬೆಳಗ್ಗೆನೇ, ಬೆಳಗ್ಗೆ ಅಲ್ಲ, ನೆಕ್ಸ್ಟ್ ಡೇ ಬೆಳಗ್ಗೆ ಹೊರಡೋಣ ಅಂದ್ಕೊಂಡಿದ್ವಿ, ಆದರೆ ಸಂಜೆ ಆಗೋಯ್ತು. ಹೊರಟ್ವಿ ಸಂಜೆ ಊರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಊರ ಹಬ್ಬ ಮಾಡೋದಕ್ಕೆ. ಪಾಪು ಇನ್ನೇನು ಊರ ಹತ್ರ ಬರೋ ಟೈಮಲ್ಲಿ ಮಲ್ಕೊಂಡ, ಅಲ್ಲಿ ತನಕ ಎದ್ದೇ ಇದ್ದ. ಆಮೇಲೆ ಅಲ್ಲಿಂದ ದೇವಸ್ಥಾನಕ್ಕೆ ಹೋಗಬೇಕಾಯ್ತು, ಅಲ್ಲೂ ಎಚ್ಚರ ಮಾಡಿಬಿಟ್ವಿ. ಒಂದು 10 ನಿಮಿಷ ಮಲಗಿದ್ದ ಅಷ್ಟೇ ಕಾರಲ್ಲಿ ಅವನು. ಸರಿ ಅಂತ ಊರಿಗೆ ಹೋಗಿ ಎಲ್ಲ ದೇವಸ್ಥಾನಗಳಿಗೆ ಹೋಗಿ ನಮಸ್ಕಾರ ಮಾಡ್ಕೊಂಬರ್ತಾಯಿದ್ದೀವಿ. ಈ ಸಲ ಪೂಜೆ ಸಾಮಾನೆಲ್ಲ ತೊಗೊಂಡೋಗಿ ಬೆಳಗ್ಗೆನೇ ಪೂಜೆ ಮಾಡಿಸ್ಕೊಂಬಂದ್ಬಿಟ್ಟಿದ್ರು ಅಮ್ಮ ಮತ್ತು ನಮ್ಮಕ್ಕ ಎಲ್ಲರೂ ಕೂಡ. ಹಾಗಾಗಿ ನಾನು ಪೂಜೆ ಸಾಮಾನೆಲ್ಲ ಏನೂ ತೊಗೊಂಡೋಗಿಲ್ಲ, ಹಾಗೆ ಹೋಗಿ ಪೂಜೆ ಮಾಡಿ ಅಂದರೆ ನೋಡಿಕೊಂಡು ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಇದು ಪಟ್ಲದಮ್ಮನ ದೇವಸ್ಥಾನ, ಫಸ್ಟ್ ತೋರಿಸಿದ್ದು ಚಿಕ್ಕಮ್ಮನ ದೇವಸ್ಥಾನ, ಎರಡೂ ಕೂಡ ಹೋಗಿ ದರ್ಶನ ಮಾಡಿಕೊಂಡು ಅಲ್ಲಿಂದ ಬಂದ್ವಿ.
ಇವಾಗ ದೇವ್ರನ್ನ ಹೊತ್ಕೊಂಡು ಊರಲ್ಲೆಲ್ಲ ಫುಲ್ಲು ಮೆರವಣಿಗೆ ಎಲ್ಲ ಇರುತ್ತೆ. ಇದು ರಾತ್ರಿ ಎಲ್ಲ ಕೊಂಡ ಹಾಕ್ಬಿಟ್ಟು ಆಮೇಲೆ ಇನ್ನೊಂದು ದೇವಸ್ಥಾನದ ತನಕ, ಅಂದರೆ ಕೊಂಡಕ್ಕೆ ಬೆಂಕಿನ ಹಚ್ಬಿಟ್ಟು ಈ ದೇವಸ್ಥಾನದಿಂದ ಇನ್ನೊಂದು ದೇವಸ್ಥಾನದ ತನಕ ಇದೇ ಥರ ಗಾಡೀಲಿ ಉತ್ಸವದ್ದು ಮೂರ್ತಿ ಬರುತ್ತೆ. ಹಾಗೆ ಪಟ್ಟ ಅಂತಾರಲ್ಲ, ಅದನ್ನು ತಲೆ ಮೇಲೆ ಹೊತ್ಕೊಂಡು ಊರೊಳಗಡೆ ಬರ್ತಾರೆ. ನೋಡಿ, ಇದು ಏನೋ ಮಕ್ಕಳು ಆಡ್ತಾರೆ ಉಯ್ಯೋ ಹುಚ್ಚ ಅಂತ ಏನೋ ಹೇಳ್ಕೊಂಡು ಅದು. ಆಮೇಲೆ ಇದು ನೋಡಿ, ಇವಾಗ ಪಟ್ಲದಮ್ಮನ ಯಜಮಾನ್ರು ಹೊತ್ಕೊಂಡ್ಬರ್ತಾ ಇದ್ದಾರೆ. ಇವಾಗ ಊರೊಳಗಡೆ ಹೋಗ್ತೀವಿ. ಊರಲ್ಲಿ ಊಟಕ್ಕೆಲ್ಲ ಕೂಡ ಅರೇಂಜ್ಮೆಂಟ್ ಮಾಡಿದರು. ಅಂದರೆ ಅನ್ನದಾನ ಅದನ್ನೆಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ರು. ಅಲ್ಲಿ ಹೋಗಿ ಅಲ್ಲಿ ಊಟ ಮಾಡ್ಕೊಂಡು ಮನೆಗೆ ಹೋಗೋದು ಅಷ್ಟೇ. ಇವಾಗ ಫಸ್ಟ್ ಇಲ್ಲಿ ಕೊಂಡಕ್ಕೆಲ್ಲ ಪೂಜೆ ಮಾಡಿ ಕೊಂಡ ಹಚ್ಬಿಟ್ಟು ಹೊರಡ್ತಾರೆ. ಬೆಳಗ್ಗೆ ಕೊಂಡ ಆಯೋದಕ್ಕೆಲ್ಲ ಕೂಡ ರೆಡಿಯಾಗಿರುತ್ತೆ. ಇದು ನೋಡಿ, ಇಲ್ಲಿ ಪಟ ಕುಣಿಯೋದಕ್ಕೂ ಕೂಡ ಕರೆಸಿದ್ರು. ತುಂಬ ಚೆನ್ನಾಗಿ ಕುಣಿದ್ರು ಅವರು. ಪಟ್ಟ ಎತ್ಕೊಂಡು ಕುಣಿಯೋರು ಯಾವಾಗ ಸುಸ್ತಾಗ್ತಾರೆ ಆವಾಗ ಯಾರಾದರೂ ಒಬ್ಬರು ಈ ಥರ ದೇವ್ರನ್ನ ತಲೆ ಮೇಲೆ ಇರಿಸ್ಕೊತಾರೆ. ಯಜಮಾನ್ರು ಕೂಡ ಅವ್ರಿಗೆ ಯಾವಾಗ ಸುಸ್ತಾಗ್ತಾರೆ ಆವಾಗ ಇವ್ರು ಇಸ್ಕೊಂಡು ತಲೆ ಮೇಲೆ ಇಟ್ಕೊಳ್ಳೋರು. ತುಂಬ ವೆಯ್ಟ್ ಇರುತ್ತೆ, ಬ್ಯಾಲೆನ್ಸ್ ಮಾಡೋದು ಕೂಡ ಸ್ವಲ್ಪ ಕಷ್ಟ ಇರುತ್ತೆ. ನೋಡೋದಕ್ಕೆ ಈಸಿ ಅನಿಸುತ್ತೆ, ಆದರೆ ಅದು ತುಂಬ ಕಷ್ಟ. ಆಮೇಲೆ ಅಲ್ಲಿ ಪುಲಾವು ಮತ್ತು ಅನ್ನ ಸಾಂಬಾರು, ಹಪ್ಪಳ, ಪಾಯಸ, ಬೂಂದಿ ಎಲ್ಲ ಕೂಡ ಮಾಡಿಸಿದ್ರು. ಸಖತ್ತಾಗಿತ್ತು. ಪಾಪು ಅಂತೂ ಫುಲ್ ಎಂಜಾಯ್ ಮಾಡ್ಕೊಂಡು ಪುಲಾವ್ ತಿಂದ. ಅನ್ನ ಸಾಂಬಾರೆಲ್ಲ ತಿನ್ನೋಕ್ಕಾಗಲಿಲ್ಲ ಅವನಿಗೆ, ಪುಲಾವ್ ಸ್ವಲ್ಪ ತಿಂದ. ಆಮೇಲೆ ಮನೆಗೆ ಬಂದಮೇಲೆ ಬೆಳಗ್ಗೆ ತಂಬಿಟ್ಟು ಆರತಿ ತೊಗೊಂಡೋಗ್ಬೇಕಲ್ಲ, ಅದಕ್ಕೆಲ್ಲ ನಮ್ಮತ್ತೆ ಹೂವದ್ದು ಏನೋ ರೆಡಿ ಮಾಡ್ತಾಯಿದ್ರು. ಇದು ಮೇಲೆ ಸಿಗಿಸ್ತಾರೆ ತಂಬಿಟ್ಟು ಮೇಲೆ, ಅದನ್ನೆಲ್ಲ ಕೂಡ ರೆಡಿ ಮಾಡಿ ಎತ್ತಿಟ್ಕೊತಾಯಿದ್ರು. ಬೆಳಗ್ಗೆ ರೆಡಿ ಮಾಡೋಕ್ಕಾಗಲ್ಲ ಅಲ್ವಾ ಅಂತ ಹೇಳಿಬಿಟ್ಟು ಇವಾಗ ರೆಡಿ ಮಾಡಿ ಎತ್ತಿಟ್ಕೊತಾಯಿದ್ರು. ಹಾಗೆ ಮಡೆ ಅನ್ನ ಅಂತೆಲ್ಲ ಕೂಡ ರೆಡಿ ಮಾಡ್ತಾರೆ, ಅದನ್ನು ಕೂಡ ರೆಡಿ ಮಾಡಿ ಇಟ್ಟಿದ್ದಾರೆ ನೋಡಿ, ತೋರಿಸ್ತಾ ಇದ್ದೀನಿ. ಹಾಗೆ ಮೇಲ್ಗಡೆ ಒಂದಷ್ಟು ತಂಬಿಟ್ಟುಗಳು ಕೂಡ ಉಂಡೆ ಮಾಡಿ ಕಟ್ಟಿ ಎತ್ತಿಟ್ಟಿದ್ರು. ಅದನ್ನು ಅಪ್ಪು ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ತೆಗಿತಾ ಇದ್ದಾನೆ. ಸಣ್ಣ ಸಣ್ಣ ಉಂಡೆ ಮಾಡಿದ್ದಾರೆ, ಇದೆಲ್ಲರಿಗೂ ಬಂದವ್ರಿಗೆ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು. ಹಾಗೆ ದೇವ್ರಿಗೆ ಆರತಿಗೆ ಅಂತ ಹೇಳ್ಬಿಟ್ಟು ಮಾಡಿ ಅದನ್ನು ಆಲ್ರೆಡಿ ತೊಗೊಂಡೋಗಿ ದೇವ್ರ ಮನೆ ಒಳಗಡೆ ಎತ್ತಿಟ್ಟಿದ್ರು. ಅದನ್ನೇ ಹೇಳ್ತಾಯಿದ್ರು ಅಮ್ಮ, ದೇವ್ರ ಮನೇಲಿ ಎತ್ತಿಟ್ಟಿದ್ದೀನಿ ಹೋಗಿ ತೋರಿಸು ಅಂತ ಹೇಳ್ಬಿಟ್ಟು. ಮತ್ತು ಈ ಪಾತ್ರೆಯಲ್ಲಿ ಕೂಡ ಇನ್ನೊಂದೆರಡು ತಂಬಿಟ್ಟೇನೋ ಮಾಡಿದ್ದೀನಿ ಅಂತ ಹೇಳಿದ್ರು. ಅದು ತೆಗಿಯೋಕ್ಕಾಗಲ್ಲ, ಜಾಸ್ತಿ ಸಾಮಾನಿದೆ ಮೇಲೆ ಅಂತ ಹೇಳ್ಬಿಟ್ಟು ಅದನ್ನೇನು ಓಪನ್ ಮಾಡೋಕ್ಕೆ ತೋರ್ಸೋಕ್ಕೆ ಹೋಗಲಿಲ್ಲ ನಿಮಗೆ. ನೋಡಿ ಪಾಪು ಮಲಗಿದ್ದಾನೆ. ಇವತ್ತು ಹಾಲಲ್ಲಿ ಮಲಗಿಸಿದ್ದೆ, ರೂಮಲ್ಲಿ ಸಿಕ್ಕಾಪಟ್ಟೆ ಸೊಳ್ಳೆ ಇತ್ತು ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲಿ ಎತ್ತಿಟ್ಟಿದ್ದಾರೆ, ಇದು ದೇವಸ್ಥಾನಕ್ಕೆ ಆರತಿ ತೊಗೊಂಡೋಗೋದಕ್ಕೆ ಅಂತ ಹೇಳ್ಬಿಟ್ಟು. ಪ್ರತಿ ವರ್ಷ ಅನ್ಕೋತೀನಿ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಹೋಗಬೇಕು ದೇವಸ್ಥಾನದ ಹತ್ರ ಅಂತ. ಮದುವೆಯಾಗಿದ್ದ ಹೊಸ್ತ್ರಲ್ಲಿ ಹೋಗಿದ್ದೀನಿ ಬೇಗ ರೆಡಿಯಾಗಿ ಸೀರೆ ಎಲ್ಲ ಉಟ್ಕೊಂಡು ಎಲ್ಲ ಕೂಡ. ಆದರೆ ಇವಾಗ ಇವಾಗ ಹೋಗೋಕ್ಕಾಗೋದೇ ಇಲ್ಲ. ಈ ಸಲಿನೂ ಕೂಡ ಹೋಗೋಕ್ಕಾಗಲಿಲ್ಲ. ಬೆಳಗ್ಗೆ ಬೇಗ ಎದ್ದು ಪಾಪು ಎದ್ಬಿಡ್ತಾನೆ ಅನ್ನೋ ಇದಕ್ಕೆ ಭಯಕ್ಕೆ ಅವ್ನ ಪಕ್ಕನೇ ಮಲಗಿದ್ದೆ. ಎದ್ದು ಸ್ನಾನ ಮಾಡ್ಕೊಂಡು ರೆಡಿಯಾಗೋಷ್ಟರಲ್ಲಿ, ಅಂದರೆ ಸ್ನಾನ ಮಾಡ್ಕೊಳ್ಳೇ ಇಲ್ಲ, ಹಾಗೇ ಹೋಗಿದ್ದು ದೇವಸ್ಥಾನದ ಹತ್ರ. ಹೋಗಿ ಕೊಂಡ ಆದ್ಬಿಟ್ಟಿದ್ರು ನಾನು ಹೋಗೋಷ್ಟರಲ್ಲಿ. ಹೋಗಿ ಬರೀ ದೇವಸ್ಥಾನ ನೋಡಿಕೊಂಡು ವಾಪಸ್ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಎಲ್ಲ ಆಮೇಲೆ ಹಾಗೆ ಅಡುಗೆ ಕೆಲಸ ಅದು ಇದು ಶುರುವಾಯಿತು. ನಾನು ಪಾಪು ನೋಡ್ಕೊಂಡಿದ್ದೆ, ಏನಂತ ಜಾಸ್ತಿ ಕೆಲಸ ಮಾಡೋಕ್ಕಾಗಲಿಲ್ಲ ನನಗೆ. ಮನೇಲಿ ವಡೆ ಎಲ್ಲ ಕೂಡ ಮಾಡಿದರು. ವಡೆ, ಪಾಯಸ ಮತ್ತು ಉಪ್ಸಾರು, ಪಲ್ಯ, ನೋಡಿ ಸೊಪ್ಪಿನ ಪಲ್ಯ ಎಲ್ಲ ಕೂಡ, ಮುದ್ದೆ ಅನ್ನ ಎಲ್ಲ ಕೂಡ ಮಾಡಿದರು. ನಾನು ಏನು ಅಂತ ಹೆಲ್ಪ್ ಮಾಡ್ಕೊಡೋಕೆ ಹೋಗಲಿಲ್ಲ, ಎಷ್ಟಾಗುತ್ತೆ ಅಷ್ಟು ಹೆಲ್ಪ್ ಮಾಡಿದೆ. ನೋಡಿ ಪಾಯಸ ಎಲ್ಲ ಸಖತ್ತಾಗಿತ್ತು ಪಾಯಸ. ಈ ಸಲ ತುಂಬ ಇಷ್ಟ ಆಯಿತು. ಲಾಸ್ಟ್ ಟೈಮ್ ಏನೋ ಸ್ವೀಟ್ ಜಾಸ್ತಿ ಅನಿಸ್ತಿತ್ತು ನನಗೆ, ಈ ಸಲ ಸಖತ್ತಾಗಿತ್ತು ಪಾಯಸ. ಅದೇ ಅಕ್ಕ ಹೇಳ್ತಾ ಇದ್ದಾರೆ, ಮಾಡ್ಬೇಕಾದ್ರೆ ತಕ್ಕೊಳ್ಳಿಲ್ಲ, ಇವಾಗ ಬಂದಿದ್ದೆ ವಿಡಿಯೋ ಮಾಡೋಕ್ಕೆ ಅಂತ ಏನೋ ಹೇಳ್ತಾಯಿದ್ರು. ಸರಿ ಅಂತ ಅಂದ್ಬಿಟ್ಟು ಸುಮ್ಮನಾಗೋದೆ. ಆಮೇಲೆ ಆಮೇಲೆ ಮಾಡ್ಬೇಕಾದ್ರೆ ತಿರ್ಗಾ ರೆಕಾರ್ಡ್ ಮಾಡ್ಕೊಂಡು ಏನು ತೋರಿಸ್ತೀನಿ ನೋಡಿರಂತೆ ನೀವು, ಆಯಿತಾ. ಇದು ನೋಡಿ ಪಾಪು, ಇದು ನಮ್ಮ ದೊಡ್ಡಮ್ಮನ ಮನೆ. ಏನೋ ಸ್ವಲ್ಪ ಅಲ್ಟ್ರೇಷನ್ ಏನೋ ಮಾಡಿಸ್ತಾಯಿದ್ರು ಮನೇನ. ಅಲ್ಲಿ ಜಲ್ಲಿ ಕಲ್ಲು ಮತ್ತು ಇದು ಡಸ್ಟ್ ಎಲ್ಲ ಏನೇನೋ ಇರುತ್ತಲ್ಲ, ಅದರಲ್ಲೆಲ್ಲ ಫುಲ್ಲು ಪಾಪು ಆಟ ಆಡ್ತಾಯಿದ್ದಾನೆ. ನಾನು ಹೆಂಗೂ ಬಿಡು ಸಂಜೆ ಒಂದ್ಸಲ ಸ್ನಾನ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟಿದ್ದೆ. ಅಲ್ಲಿ ಬೆಳಗ್ಗೆ ಮಾಡಿಸಿದ್ದೆ, ಮೈ ತೊಳೆದಿದ್ದೆ, ತಿರ್ಗಾ ಸಂಜೆ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಆಟ ಆಡ್ಕೊಳ್ಳಿ, ಇವ್ನ ಆಟ ಆಡೋದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಸರಿ ಆಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟಿದ್ದೆ. ಅಮ್ಮ ಬಿಟ್ಬಿಟ್ಟಿದ್ರು, ನಾನು ಇರಲಿಲ್ಲ ಅಲ್ಲಿ. ಆಮೇಲೆ ಬಂದು ನೋಡಿದೆ, ಸರಿ ಆಡ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನಾದೆ. ಫುಲ್ಲು ಮಣ್ಣು, ಕಲ್ಲು, ಜಲ್ಲಿಕಲ್ಲು ಎಲ್ಲ ಕಡೆಯೂ ಅವನದೇ ಆಟ. ತೊಗೊಂಬಂದು ತೊಗೊಂಬಂದು ಇದೇನೋ ಪಿಟ್ಟೇನೋ ಕೂರಿಸಿದ್ರು, ಅದಕ್ಕೆಲ್ಲನೂ ಕೂಡ ತೊಗೊಂಬಂದು ತೊಗೊಂಬಂದು ಹಾಕ್ತಾಯಿದ್ದ. ಇದು ನೋಡಿ ತಿರ್ಗಾ ವಾಪಸ್ ಮನೆಗೆ ಹೋಗೋಷ್ಟ್ರಲ್ಲಿ ತಿರ್ಗಾ ರಾತ್ರಿ ಊಟಕ್ಕೆ ವಡೆನ ಕರಿತಾಯಿದ್ರು. ಹೆಂಗೋ ಮಧ್ಯಾಹ್ನ ಮಿಸ್ ಮಾಡಿಬಿಟ್ಟಿದ್ನಲ್ಲ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲ ರೆಕಾರ್ಡ್ ಮಾಡ್ಕೊತಾ ಇದ್ದೆ. ನೋಡಿ ಅಕ್ಕ, ಸುನೀತಕ್ಕ ಮತ್ತು ರೂಪಕ್ಕ ಇವರೇ ಫುಲ್ ಅಡುಗೆ ಮಾಡಿರೋದು. ನಾವೇ ಸ್ವಲ್ಪ ನಾವು ಹೆಲ್ಪ್ ಮಾಡಿಕೊಟ್ವಿ ಅಷ್ಟೇ. ನಾನಂತೂ ತೀರಾ ಕಮ್ಮಿ ಬಿಡಿ, ನಮ್ಮ ಅತ್ತೆ ಮತ್ತು ನಮ್ಮ ಅಕ್ಕ ಜಾಸ್ತಿ ಹೆಲ್ಪ್ ಮಾಡಿಕೊಟ್ಟಿದ್ದು. ಇಲ್ಲೆಲ್ಲ ಮುದ್ದೆ ಕಟ್ತಾಯಿದ್ರು ನಮ್ಮಮ್ಮ, ಅಂದರೆ ನಮ್ಮತ್ತೆ.
ಈ ಸಲ ಅಂತೂ ಪಾಪು ಕೈಯೇ ಬಿಟ್ಟಿಲ್ಲ ನನಗೆ. ಲಾಸ್ಟ್ ಟೈಮ್ ಆದರೂ ಅಮ್ಮನ ಹತ್ರ ಒಂದು ಸ್ವಲ್ಪ ತಿರೋನು. ಇವಾಗ ನಾನಿಲ್ಲ ಅಂದರೆ ಯಾರ ಹತ್ರನೂ ಇರಲ್ಲ. ಅಮ್ಮ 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 ಅಂತ ನನ್ನ ಹಿಂದೆನೇ ಓಡಾಡ್ತಿರ್ತಾನೆ. ನನಗೆ ಕೆಲಸ ಮಾಡೋದಕ್ಕಿಂತ ಇಂಪಾರ್ಟೆಂಟ್ ನನ್ನ ಮಗನ ನೋಡ್ಕೋಬೇಕು ಅನ್ನೋದು. ಅವ್ನಿಗೆ ತಿನ್ನಿಸೋದು, ಅವ್ನಿಗೆ ಕೂಡಿಸು, ಅವನಿಗೆ ನೋಡ್ಕೊ, ಅವ್ನ ಆಟ ಆಡಿಸು, ಸ್ನಾನ ಮಾಡಿಸು, ಒಂದೇ ಕೆಲಸ ಆಗೋಗುತ್ತೆ ನನಗೆ. ಮಲಗಿಸು, ಅದೇ ಆಗುತ್ತೆ. ನೋಡಿ, ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಬೆಳಿಗ್ಗೆ ಬೇಗ ಎದ್ಬಿಡ್ತಾನೆ ಪಾಪು, ಒಂದು 6:30, 6:45, 7 ಗಂಟೆ ಲಾಸ್ಟು ಎದ್ಬಿಡ್ತಾನೆ. ಆಮೇಲೆ ಅವ್ರ ಅಣ್ಣಂಗೆ ಹಿಂಸೆ ಕೊಡ್ತಾಯಿದ್ದಾನೆ, ಎದೋಳು ಎದೋಳು ಅಂತ ಹೇಳಿಬಿಟ್ಟು. ಗೊಂಬೆ ಕೂಡ ಮಲ್ಕೊಂಬಿಟ್ಟಿದ್ಲು, ಅವಳಿಗೂ ಕೂಡ ಹಿಂಸೆ ಕೊಟ್ಟು ಎದೊಳ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದ. ಇವರಿಬ್ಬರು ಫುಲ್ ನಿದ್ದೆ, ಅವರಿಬ್ಬರು ಮಲ್ಗೋದು ಲೇಟು, ಹಾಗಾಗಿ ಹೇಳೋದು ಕೂಡ ಲೇಟು. ನಮ್ಮ ಪಾಪು ಮಲ್ಗೋದು 8:30 9 ಗಂಟೆ, ಬೆಳಗ್ಗೆ 7 ಗಂಟೆ ಅಷ್ಟರಲ್ಲಿ ಎದ್ಬಿಡ್ತಾನೆ. ಆಮೇಲೆ ಇವತ್ತು ನಾನ್ ವೆಜ್ ಅಡುಗೆ ಮಾಡ್ತಾರೆ, ಹಾಗಾಗಿ ನಾನ್ ವೆಜ್ಜಿಗೆಲ್ಲ ಕೂಡ ರೆಡಿ ಮಾಡ್ಕೊತಾ ಇದ್ದಾರೆ. ಮಟನ್ನು ಫುಲ್ಲು ಮನೇಲೇ ಕಟ್ ಮಾಡಿಸಿದ್ರು ಇದನ್ನು ಆಡನ್ನ. ಅದನ್ನು ಇವಾಗ ಕಟ್ಟಿಂಗೆಲ್ಲ ಕೂಡ ಮಾಡಿಸ್ತಾಯಿದ್ರು. ಒಳಗಡೆ ಮಸಾಲೆ ರೆಡಿ ಮಾಡ್ಕೊತಾಯಿದ್ರು, ತೋರಿಸ್ತೀನಿ ಬನ್ನಿ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಏನೇನೋ ಕಟ್ ಮಾಡಿ ಹಾಕಿ ರೆಡಿ ಮಾಡಿದ್ದಾರೆ. ಇವತ್ತು ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಟೆ. ಇವತ್ತು ಅಮ್ಮ ಬಂದಿದ್ರಲ್ಲ, ಅಮ್ಮ ಸ್ವಲ್ಪ ಪಾಪುನ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ದೊಡ್ಡಮ್ಮ ಮನೇಲಿ ಬಿಟ್ಬಿಟ್ಟು ಬಂದು ಒಂದಷ್ಟು ಹೆಲ್ಪ್ ಮಾಡಿಕೊಟ್ಟೆ, ಎಷ್ಟಾಗುತ್ತೋ ಅಷ್ಟು. ಅಡುಗೆ ಮಾಡೋದಕ್ಕೆ ಹೋಗಲ್ಲ, ಯಾಕೆಂದರೆ ಜಾಸ್ತಿ ಜನಕ್ಕೋಸ್ಕರ ಮಾಡ್ತಾಯಿರೋದು, ಒಂಚೂರು ಹಾಳಾಗ್ಬಿಟ್ರು ಬೇಜಾರಾಗ್ಬಿಡುತ್ತೆ. ಮತ್ತು ಅದು ನನಗೆ ಇದು ಮಾಡ್ಕೊಳ್ಳೋಕ್ಕಾಗಲ್ಲ, ಅದು ಏನಂತಾರೆ, ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ಸರಿ ಹೋಗಲಿಲ್ಲ ಅಡುಗೆ ಅಂತ ಅಂದರೆ. ಯಾರಾದರೂ ಒಂದು ಮಾತಂದರೂ ಕೂಡ ಜಾಸ್ತಿ ಫೀಲ್ ಆಗಿಬಿಡುತ್ತೆ ನನಗೆ. ಹಾಗಾಗಿ ನಾನೇನು ಮಾಡ್ತೀನಿ, ಹೋಗೋದೇ ಇಲ್ಲ ಮುಂದಕ್ಕೆ ಮಾಡೋಕ್ಕೆ. ಸ್ವಲ್ಪ ಹೆಲ್ಪಿಂಗ್ ಏನಾದರೂ ಇರುತ್ತಲ್ಲ, ಕಟ್ ಮಾಡೋದು, ಫ್ರೈ ಮಾಡ್ಬೇಕಾದ್ರೆ ಒಂಚೂರು ತಿರ್ಬೋದು, ಅದು ಏನಾದರೂ ಮಾಡ್ಬೋದು. ಆದರೆ ಮೇಯ್ನಾಗಿ ನಾನೇ ನಿಂತ್ಕೊಂಡು ಅಡುಗೆ ಮಾಡ್ತೀನಿ ಅನ್ನೋದು ಮಾತ್ರ, ತೀರಾ ಯಾರೂ ಇಲ್ಲ ಅಂದರೆ ಮಾತ್ರ ಮುಂದೆ ಹೋಗ್ತೀನಿ. ಇಲ್ಲ ಯಾರಾದರೂ ಇದ್ದಾರೆ ಅಂತಂದರೆ ನಾವು ಹೆಲ್ಪರ್ ಆಗಿ ಇದ್ಬಿಡ್ತೀನಿ, ಮುಂದೆ ಮಾಡೋಕ್ಕೆ ಹೋಗಲ್ಲ. ಇವಾಗ ನೋಡಿ, ಯಜಮಾನ್ರು ಎಲ್ಲ ತಿರ್ಬೋದೆಲ್ಲ ಕೂಡ ಅವರು ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಸುನೀತಕ್ಕ ಅಡುಗೆ ಮಾಡಿದ್ದು. ಸುನೀತಕ್ಕ ರೂಪಕ್ಕ ಇಬ್ಬರು ಕೂಡ ಸೇರಿ ಮಾಡಿದ್ರು. ರೂಪಕ್ಕ ಎಲ್ಲೋ ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೇಳ್ಬಿಟ್ಟು ಹೊರಟ್ಬಿಟ್ರು. ಅಕ್ಕನೇ ಎಲ್ಲ ಫುಲ್ ಅಡುಗೆ ಮಾಡಿದ್ದು. ರುಬ್ಬೋದು ಅದೆಲ್ಲ ಕೂಡ ನಾನು ಹೆಲ್ಪ್ ಮಾಡಿಕೊಟ್ಟೆ. ನೋಡಿ ಇಲ್ಲಿ ಯಜಮಾನ್ರಿಗೆ ವೀಡಿಯೋ ಮಾಡಿ ಅಂತ ಹೇಳ್ಬಿಟ್ಟು ಮಾಡಿಸಿರೋದು ನಾನು. ಕಾಯಿ ತುಂಬ ಜಾಸ್ತಿ ಇತ್ತು ರುಬ್ಬೋದು, ಹಾಗಾಗಿ ಎಷ್ಟೋ ತನಕ ನಿಂತ್ಕೊಂಡು ರುಬ್ಬಲಿ ಕಾಲು ನೋವು ಬರುತ್ತೆ ಅಂತ ಹೇಳ್ಬಿಟ್ಟು ನಾನಂತೂ ಸ್ಲ್ಯಾಬ್ ಮೇಲೆ ಹತ್ಕೊಂಡು ಕೂತ್ಬಿಟ್ಟಿದ್ದೀನಿ. ಕಾಯಿ ಇರ್ಬೋದು, ಮತ್ತು ಖಾರದ ಪುಡಿ ಇರ್ಬೋದು, ಅದನ್ನೆಲ್ಲ ಕೂಡ ರುಬ್ಬಬೇಕು. ಹಾಗಾಗಿ ಎಷ್ಟೋ ತನಕ ನಿಂತ್ಕೊಳ್ಳೋಕ್ಕಾಗತ್ತೆ, ಇಲ್ಲ ಅಂದರೂ 1 ಅವರ್ ರುಬ್ಬಿದ್ದೀನಿ ನಾನು. ಒಂದು ಅರ್ಧ ಗಂಟೆ ನಿಂತ್ಕೊಂಡೇ ರುಬ್ಬಿದೆ, ಆಮೇಲೆ ಕಾಲು ನೋವು ತಡೆಯೋಕ್ಕಾಗಲ್ಲ ಸರಿ ಅಂತ ಹೇಳ್ಬಿಟ್ಟು ಮೇಲೆ ಹತ್ಬಿಟ್ಟು ಕೂತ್ಕೊಂಡು ಎಲ್ಲ ಕೂಡ ರುಬ್ಬಿ ಬಕೆಟಿಗೆ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಅಡುಗೆ ಮಾಡಬೇಕಾದ್ರೆ ತುಂಬ ಜಾಸ್ತಿ ಜನದ ಎಲ್ಪ್ ಬೇಕಾಗುತ್ತೆ, ತುಂಬ ಐಟಮ್ಗಳಿರುತ್ತೆ. ಈ ಸಲ ಮನೇಲಿ ಮಾಡಿದ್ದಿದ್ದು ಕಾಳು ಗೊಜ್ಜು, ಆಮೇಲೆ ಮಟನ್ ಸಾಂಬಾರು, ಚಿಕನ್ದು ಫ್ರೈ, ಮುದ್ದೆ, ಅನ್ನ, ಇಷ್ಟು ಐಟಮ್ಸ್ನ ಮಾಡಿದರು. ನೋಡಿ ತೋರಿಸ್ತಾ ಇದ್ದೀನಿ. ರುಬ್ಬಿ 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 ಆ ಬಕೆಟಿಗೆ ಹಾಕ್ಕೊಂಡು ಎಲ್ಲ ಕೂಡ ಎತ್ತಿಡ್ತಾಯಿದ್ದೀನಿ. ಆಮೇಲೆ ಮಸಾಲೆ ಎಲ್ಲ ಅಕ್ಕನೇ ರೆಡಿ ಮಾಡಿ ಇಟ್ಟಿದ್ರು, ಬರೀ ರುಬ್ಬಿಕೊಟ್ಟಿದ್ದು ಅಷ್ಟೇ ನಂದು ಕೆಲಸ. ಇಲ್ಲಿ ಹೊರ್ಗಡೆ ನಮ್ಮ ಅಕ್ಕನ ಮಗಳು ಮತ್ತು ಗೊಂಬೆ ಇಬ್ಬರು ಕೂಡ ಸೇರಿಕೊಂಡು ಸೌತೆಕಾಯಿ ಎಲ್ಲ ಕೂಡ ಕಟ್ ಮಾಡೋದಕ್ಕೆ ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ. ಗೊಂಬೆ ಅಂತೂ ಫುಲ್ಲು ಅಜ್ಜಿದಿರಲ್ವಾ ಹಳ್ಳಿಗಳಲ್ಲಿ, ಆ ಥರ ಫುಲ್ಲು ಮಾತು ಪಟ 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 ಅಂತ ಮಾತಾಡಿಕೊಂಡು, ನೀನು ಯಾಕೆ ಈ ಕೆಲಸ ಮಾಡಿಲ್ಲ, ಈ ಕೆಲಸ ಯಾಕೆ ಮಾಡ್ತಾಯಿಲ್ಲ, ಮಾಡು ಅಂತ ಎಲ್ಲ ಹೇಳ್ಕೊಂಡು ಅವಳು ಫುಲ್ ಎಂಜಾಯ್ ಮಾಡಿದ್ರಲ್ಲಿ ಗೊಂಬೆ ಮತ್ತು ಅಪ್ಪುನೇ ಜಾಸ್ತಿ. ನಮ್ಮ ಪಾಪು ಇನ್ನೂ ಸ್ವಲ್ಪ ಚಿಕ್ಕವನು, ಇನ್ನೊಂಚೂರು ದೊಡ್ಡವನಾಗಿದ್ದರೆ ಅವನು ಕೂಡ ಚೆನ್ನಾಗಿ ಆಟ ಆಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ದ. ಈ ಸಲ ಅಂದರೆ ನೆಕ್ಸ್ಟ್ ಸಲ ಸರಿ ಹೋಗ್ತಾನೆ ಅವನು, ಮಾತು ಅಷ್ಟ್ರಲ್ಲಿ ಬಂದಿರುತ್ತೆ. ಈಗ ಸ್ವಲ್ಪ ಇನ್ನೂ ಚಿಕ್ಕವನಲ್ವ, ಹಾಗಾಗಿ ಅಷ್ಟು ಇಲ್ಲ. ನೋಡಿ, ಈ ಪಾಪುನ ಫಸ್ಟ್ ಟೈಮ್ ನಾನು ಮೀಟ್ ಮಾಡಿದ್ದು, ತುಂಬ ಖುಷಿಯಾಯಿತು ಪಾಪುನ ಮೀಟ್ ಮಾಡಿ. ಚಿಕ್ಕ ಮಕ್ಕಳನ್ನೇ ಚೆಂದ, ಅವಾಗ ಮುದ್ದು ಮುದ್ದಾಗಿರ್ತಾರೆ. ಇವಾಗ ನಮ್ಮ ಪಾಪು ಥರ ಆದರೆ ಒಂದು ಟ್ಯಾಂಟ್ರಮ್ಸ್ ಜಾಸ್ತಿನಪ್ಪ, ಫುಲ್ಲು ಹಠ ಮಾಡೋದು, ಅದು ಬೇಕು ಇದು ಬೇಕು ಅಂತ ಹೇಳ್ಬಿಟ್ಟು. ಇದು ನೋಡಿ ಚಿಕನ್ದು ಫ್ರೈ, ಇದನ್ನು ನಮ್ಮ ಅಕ್ಕನೇ ಮಾಡಿದ್ದು. ಮಟನ್ ಸಾಂಬಾರು ಮತ್ತು ಪುಟ್ಟಿ ಗೊಜ್ಜು ಎರಡು ಸುನೀತಕ್ಕ ಮಾಡಿದ್ದು. ಎರಡು ಮೂರು ಕೂಡ ಚೆನ್ನಾಗಿತ್ತು. ಹಾಗೆಯೇ ನಾನ್ ವೆಜ್ ತಿಂದೇ ಇರೋರಿಗೆ ವೆಜ್ ಊಟ ಕೂಡ ಇತ್ತು. ಅಂದರೆ ನಿನ್ನೆದು ಸ್ವಲ್ಪ ವಡೆ ಹಿಟ್ಟನ್ನು ಫ್ರಿಜ್ಜಿಗೆ ಎತ್ತಿಟ್ಟಿದ್ರಲ್ಲ, ಅದನ್ನು ಫ್ರೈ ಮಾಡಿದರು. ಹಾಗೆ ಸಾಂಬಾರೆಲ್ಲ ಕೂಡ ಇತ್ತು. ಸರಿ ಅಂತ ಅಂದ್ಬಿಟ್ಟು ನಾನ್ ವೆಜ್ ತಿಂದೇ ಇರೋರು ಒಂದು ಇಬ್ಬರು ಮೂರು ಜನ ಇದ್ರು ಅನಿಸುತ್ತೆ, ಯಾರು ಅಂತಲೂ ಕೂಡ ಗೊತ್ತಿಲ್ಲ ನನಗೆ, ನೋಡಲಿಲ್ಲ, ನಾನು ಮರ್ತೋಗಿದ್ದೆ. ಈ ಕಡೆ ಕೂತ್ಕೊಂಡೆಲ್ಲ ನಾನ್ ವೆಜ್ ಊಟಕ್ಕೆ ಕೂತಿದ್ರು. ನನಗೆ ಇವಾಗ ಬಡ್ಸೋದಕ್ಕಾಗಲಿಲ್ಲ, ಬಡ್ಸೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಪಾಪು ಬಿಡಲಿಲ್ಲ. ಸರಿ ಅವನು ಊಟ ತಿನ್ನಿಸ್ಕೊಂಡು ಅವನ ಕಡೆ ಗಮನ ಕೊಟ್ಕೊಂಡು ಇದ್ಬಿಟ್ಟಿದ್ದೆ ನಾನು. ಆಮೇಲೆ ಇನ್ನೇನು ರೆಕಾರ್ಡ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅವತ್ತು. ಇದು ನೆಕ್ಸ್ಟ್ ಡೇ ಎಲ್ಲರೂ ಕೂಡ ಹೊರಟೋಗ್ಬಿಟ್ಟಿದ್ರು, ಮತ್ತು ನೀರು ಕೂಡ ಬಿಟ್ಟಿದ್ರು. ಹಾಗಾಗಿ ಮಕ್ಕಳು ಹೋಗಿ ಅಲ್ಲಿ ನೀರಲ್ಲಿ ಆಟ ಆಡ್ತಾಯಿದ್ರು. ಗೊಂಬೆ ಮತ್ತು ಅಪ್ಪು ಇಬ್ಬರು ಕೂಡ ಎಂಜಾಯ್ ಮಾಡ್ತಾಯಿದ್ರು. ಪಾಪು ಮಲಗಿದ್ದ, ಅಮ್ಮ ಎಲ್ಲ ಕೂಡ ಹೊರಟ್ಬಿಟ್ಟಿದ್ರು ನಿನ್ನೆನೆ. ಪಾಪು ಮಲಗಿದ್ನಲ್ಲ ಸರಿ ಅಂದ್ಬಿಟ್ಟು ನಾನು ಈಚೆನೇ ಕೂತಿದ್ವಿ. ನಾನು ಮತ್ತು ಸಪ್ನಕ್ಕ ಎಲ್ಲ ಕೂಡ ಈಚೆ ಕೂತಿದ್ವಿ. ಕುಕ್ಕಿ ಕೂಡ ಇದ್ದ. ನೋಡಿ ಇಲ್ಲಿ ಗೊಂಬೆ ಭರತನಾಟ್ಯ ಮಾಡಿ ತೋರಿಸ್ತಾ ಇದ್ದಾಳೆ. ನೋಡು ಚಿಕ್ಕಿ, ರೆಕಾರ್ಡ್ ಮಾಡ್ಕೊ, ಚಾನಲೆಲ್ಲ ಹಾಕು ಯೂಟ್ಯೂಬಲ್ಲಿ, ನಾನು ನೋಡ್ತೀನಿ ಅಂತ ಹೇಳ್ಬಿಟ್ಟು. ಸರಿ ಮಾಡು ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ ರೆಕಾರ್ಡ್ನ.
ತುಂಬ ದಿನ ಆಗೋಯ್ತಲ್ಲ ನಿಮ್ಮ ಜೊತೆ ಎಲ್ಲ ಮಾತಾಡಿ. ಹಬ್ಬದಲ್ಲಿ ಏನೇನು ಮಾಡಿದ್ವಿ, ಹೆಂಗಿದ್ವಿ, ಏನು ತಿಂದ್ವಿ, ಏನು ಅಡುಗೆ ಮಾಡಿದ್ವಿ ಎಲ್ಲ ಕೂಡ ನಾನು ಈ ವ್ಲಾಗಲ್ಲಿ ಹಾಕಿದ್ದೀನಿ. ವಿಡಿಯೋ ನೋಡಿ ಖುಷಿಯಾಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋನ ಹಾಕ್ತಾ ಇರ್ತೀನಿ, ಸ್ವಲ್ಪ ಗ್ಯಾಪ್ ಆಗುತ್ತೆ. ಯಾವಾಗ ಯಾವಾಗ ನನಗೆ ಆ ವಿಡಿಯೋ ಮಾಡಿ ಹಾಕೋದಕ್ಕಾಗುತ್ತೋ ಅವಾಗ ನಾನು ಅಪ್ಲೋಡ್ ಮಾಡ್ತೀನಿ. ನೋಡಿ, ಇದು ಕುಕ್ಕಿ. ಈ ವಿಡಿಯೋ ಇಷ್ಟ ಏನಾದರೂ ಹಾಕಿದರೆ ನಿಮಗೆ ವಿಡಿಯೋನ ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರ್ಯಾರ ಮನೇಲಿ ಹಬ್ಬ ಯಾವತ್ತು ಯಾವತ್ತಿತ್ತು ಅಂತ ಕಮೆಂಟ್ ಮಾಡಿ. ನೋಡಿ, ಇಲ್ಲಿ ಗೊಂಬೆ ಡ್ಯಾನ್ಸ್ ಆಡ್ತಾ ಇದ್ದಾಳೆ. ಸರಿ, ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.